ನಮಸ್ಕಾರ ಎಲ್ಲರಿಗೂ ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಮಾವಿನ ಹಣ್ಣಿನ ಐಸ್ ಕ್ರೀಮ್ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಕಸ್ಟರ್ಡ್ ಪೌಡ್ರ್ ತೊಗೊಂಡಿನಿ, ಅರ್ಧ ಲೀಟ್ರ್ ಹಾಲು ತೊಗೊಂಡಿನಿ, ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅರ್ಧ ಲೀಟ್ರ್ ಹಾಲು, ಪ್ಯಾಕೆಟ್ ಹಾಲು ತೊಗೊಂಡಿದ್ದೆ, ನಂದಿನಿ ಸುಗಮು. ಈ ಕಾಯಿಸ್ಲಿ ಸ್ಲೋ ಅಲ್ಲಿ ಇಡುವ, ಗ್ಯಾಸನ್ನು ಹಚ್ಕೊಂಡು ಸ್ಲೋ ಅಲ್ಲಿ ಇಟ್ಟಿದ್ದೀನಿ. ಕೈ ಆಡಿಸ್ತಾ ಕ ಹಾಲು ಕಾಯಿಸುವ, ಆ ಕಡೆ ಮತ್ತೆ ರೆಡಿ ಮಾಡುವ ಬೇಕಾಗಿತ್ತು. ಕಸ್ಟರ್ಡ್ ಪೌಡ್ರಿಗೆ ಒಂದು ಟೀ ಸ್ಪೂನಷ್ಟು ಹಾಲು ಹಾಕ್ಕೊಂಡು ಕಲಸಿಟ್ಕೊಳ್ಳುವ. ಆಮೇಲೆ ಹಾಕ್ಲಿಕ್ಕೆ ಸುಲಭ ಆಗ್ತದೆ, ಗಂಟಾಗೋದಿಲ್ಲ. ಅಂದರೆ ಈ ಥರ ಗಂಟಿಲ್ಲದಾಗಿ ಕಲಸಿಟ್ಕೊಂಡ್ರೆ ಆಯಿತು. ನೋಡಿ, ಒಂದು ಮಾವಿನಹಣ್ಣು ಸಿಪ್ಪೆ ತೆಗೆದು ಗೊಟ್ಟ ತೆಗೆದು ಈ ಥರ ತುಂಡು ಮಾಡಿ ಹಾಕಿ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ, ಮಿಕ್ಸಿಯಲ್ಲಿ ಮಾಡ್ಕೊಂಡು ಬರುವೆ. ಈ ಥರ ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ. ಈಗ ಈ ಕಡೆ ಐಸ್ ಕ್ರೀಮ್ ಕಸ್ಟರ್ಡ್ ಪೌಡರ್ ಹಾಲು ಕುದೀತಾ ಇದೆ, ಹಾಕಿ ಮಿಕ್ಸ್ ಮಾಡುವ. ಕುದಿ ಬರ್ತಾಯಿದೆ, ಒಂದು ಎರಡು ನಿಮಿಷ ಆಯಿತು ಕುದಿ ಬರ್ತಾಯಿದೆ. ಇದು ಕಸ್ಟರ್ಡ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡುವ. ಈಗ ಕಲಸಿಟ್ಕೊಂಡು ಇನ್ನೊಮ್ಮೆ ಸ್ಪೂನಿಲೆ ಹೀಗೆ ಕೈ ಆಡಿಸಿ ಇದಕ್ಕೆ ಹಾಕ್ಕೊಳ್ಳಿ, ಯಾಕಂದ್ರೆ ಅದು ತಳದಲ್ಲಿ ಅಡಿಗೆ ಕುತ್ಕೊಳ್ತದೆ. ಈ ಕೈ ಬಿಡದೆ ಕೈ ಆಡಿಸಿ ಅದನ್ನು ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು ಒಂದು ತನಕ, ಇಲ್ಲ ಗಂಟುಗಳಾಗ್ತದೆ ಅದು. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಗಟ್ಟಿ ಆಗ್ತಾ ಬರ್ತದೆ, ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ. ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಸಿಹಿ ಜಾಸ್ತಿ ಇದ್ದರೆ ಒಳ್ಳೇದಿರ್ತದೆ ಐಸ್ ಕ್ರೀಮ್ಗೆ. ಅರ್ಧ ಕಪ್ ಕೂಡ ಬೇಕಾದರೂ ಹಾಕ್ಕೋಬೋದು. ಈಗೆಲ್ಲ ಸಕ್ಕರೆ, ಹಾಲು, ಕಸ್ಟರ್ಡ್ ಪೌಡ್ರ್ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ತನಕ ಸ್ವಲ್ಪ ಕುದಿಸಿ ಒಂದು ಎರಡು ನಿಮಿಷ ಕುದಿದೆ. ಈಗ ಸ್ವಲ್ಪ ತಣ್ಣಗಾಗೋ ತನಕ ಹೀಗೆ ಬಿಡುವ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳು. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈ ಹದ ಬರಬೇಕು ಐಸ್ ಕ್ರೀಮ್ಗೆ. ಇದು ಈಗ ತಣ್ಣಗಾಗಲಿ, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳು. ನೋಡಿ, ಎಲ್ಲ ತಣ್ಣಗಾಗಿದೆ. ಈಗ ಈ ಥರ ತಣ್ಣಗಾದ್ಮೇಲೆ ಯಾವ ಥರ ಗಟ್ಟಿ ಬಂದಿದೆ ನೋಡಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ನಾನು ಮಾವಿನ ಹಣ್ಣು ರುಬ್ಬಿಟ್ಟಿದ್ದೆ, ಅದರ ಅದ ಮಿಕ್ಸಿ ತೊಗೊಂಡಿದ್ದೀನಿ. ಅದಕ್ಕೆಲ್ಲವನ್ನು ಹಾಕ್ಕೊಳ್ಳುವ. ಈಗ ಒಂದು ಕಪ್ ಮಾವಿನ ಹಣ್ಣಿಂದು ಪೇಸ್ಟು ಎಲ್ಲವನ್ನು ಹಾಕ್ಕೊಳ್ಳುವ. ಒಂದು cup fresh cream fresh cream. ಈಗ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ನೀವು ಹಾಲಿನ ಕೆನೆ ಇದ್ದರೆ ಕೂಡ ಹಾಕ್ಕೋಬೋದು ಮನೆಯಲ್ಲಿ, ಅದು ಕೂಡ ಚೆನ್ನಾಗಿ ಆಗ್ತದೆ ಕ್ರೀಮ್ ಕ್ರೀಮಿಯಾಗಿ. ಈಗ ಪೇಸ್ಟ್ ಮಾಡ್ಕೊಂಡು ಬರುವ. ಇದನ್ನ ಒಂದು ಎರಡು ನಿಮಿಷ ಮಾಡುವ ಪೇಸ್ಟ್. ಯಾವ ಥರ ಕ್ರೀಮಿ ಕ್ರೀಮಿಯಾಗಿ ಬಂದಿದೆ, ಈ ಥರ ಬರಬೇಕು ಐಸ್ ಕ್ರೀಮ್ದು. ಈಗ ಒಂದು ಐಸ್ ಕ್ರೀಮ್ ಡಬ್ಬಿನ ತೊಗೊಂಡಿದ್ದೀನಿ ನಾನು, ಅದರಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಹೊರಗಿಂದ ತರೋಕ್ಕಿಂತ ನಾವು ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಒಳ್ಳೆಯದಲ್ವಾ ಆರೋಗ್ಯಕ್ಕೆ. ಫ್ರಿಜ್ಜಿನಲ್ಲಿ ಒಂದು ನಾಲ್ಕು ಗಂಟೆ ಇಟ್ಟು ಬಿಡುವ. ಮುಚ್ಚಳ ಗಟ್ಟಿಗೆ ಟೈಟ್ ಮುಚ್ಚಿ ಒಂದು ನಾಲ್ಕು ಗಂಟೆ ಇಟ್ಟು ಬಿಡುವ ಫ್ರಿಜ್ನಲ್ಲಿ. ಫ್ರೀಜರ್ನಲ್ಲಿ ಇಟ್ಟರೆ ಆಮೇಲೆ ಬಿಟ್ಟು ಮತ್ತೊಂದು ಎರಡು ನಾಲ್ಕು ಗಂಟೆ ಬಿಟ್ಟು ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ಳುವ.
ಐಸ್ ಕ್ರೀಮು ಎರಡು ಗಂಟೆಗೆ ಇಟ್ಟಿದ್ದೆ, ಈಗ ಐದು ಗಂಟೆ ಆರು ಗಂಟೆ ಆಗ್ತಾ ಬಂತು. ಈಗ ತೆಗೆದಿದ್ದೀನಿ ನೋಡಿ ಯಾವ ಥರ ಬಂದಿದೆ, ಗಟ್ಟಿಯಾಗಿದೆ. ಈಗ ಇನ್ನೊಂದು ಸಲ ಐಸ್ ಕ್ರೀಮು ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಮಿಕ್ಸಿ ಮಾಡಿಕೊಂಡು ಮತ್ತೆ ಹಾಕಿ ಫುಲ್ ನೈಟ್ ಹಾಗೆ ಬಿಟ್ಟು ಬಿಡುವ. ನಾನು ಫುಲ್ ನೈಟ್ ಬಿಡ್ತಾಯಿದ್ದೀನಿ. ಬೆಳಗ್ಗೆ ಮತ್ತೆ ತೆಗೆದು ನೋಡುವಾಗ ಐಸ್ ಕ್ರೀಮ್ ಮಸ್ತ್ ಹಾಕಿ ಆಯ್ತು. ಈಗ ಮಿಕ್ಸಿ ಮಾಡ್ಕೊಂಬರುವ ಒಂದು ಎರಡು ನಿಮಿಷ ಆದರೂ ಮಾಡುವ mixie, on off on off ಮಾಡ್ಕೊತ ಎರಡು ನಿಮಿಷ ಮಾಡುವ. ನೋಡಿ ಎರಡು ನಿಮಿಷ ಮಿಕ್ಸಿ ಮಾಡಿದ್ದೀನಿ. ನೋಡಿ ಈ ಥರ ಕ್ರೀಮ್ ಕ್ರೀಮಿಯಾಗಿ ಬರಬೇಕು, ಅಂದರೆ ಐಸ್ ಕ್ರೀಮ್ ಚೆನ್ನಾಗಿ ಬರ್ತದೆ. ನಾವು ಈ ಥರ ಐಸ್ ಕ್ಯಾಂಡಿ ಥರ ಆಗಿಬಿಡ್ತದೆ ಅದು, ಚೆನ್ನಾಗಿ ನೊರೆ ನೊರೆ ಬಂದು ಈ ಥರ ಕ್ರೀಮ್ ಥರ ಆಗ್ಲಿಕ್ಕಂದ್ರೆ. ಈಗ ಹಾಕ್ಕೊಳ್ಳುವ ಇದಕ್ಕೆ ಡಬ್ಬಿಗೆ. ಎಲ್ಲ ಡಬ್ಬಿಗೆ ಹಾಕಿ ಆಯಿತು ಐಸ್ ಕ್ರೀಮ್ ಡಬ್ಬಿಗೆ. ಮೇಲೆ ಒಂದು ಈಗ ಕವರ್ ಹಾಕ್ಕೊಳ್ಳುವ, ಅಂದರೆ ಮೇಲೆ ಅದಕ್ಕೆ ಐಸ್ ತಾ ಇದು ತಾಕಬಾರ್ದಂತೆ, ದೌಡ್ ಸೆಟ್ ಆಗ್ತದೆ. ಈ ಥರ ಮಾಡಿಕೊಂಡ್ರೆ ಗಟ್ಟಿ ಮುಸುಳ ಮುಚ್ಚಿ ಓವರ್ ನೈಟ್ ಬಿಟ್ಟುಬಿಡುವ. ಫುಲ್ ಬೆಳಗ್ಗೆ ನೋಡುವ. ಈಗ ಒಂದು ಆರು ಗಂಟೆ ಆಗಿದೆ, ನಾ ಈಗ ಇಡ್ತಾಯಿದ್ದೀನಿ, ಬೆಳಗ್ಗೆ ತೆಗಿತಾ ಇದ್ದೀನಿ. ನೋಡಿ ಬೆಳಗ್ಗೆ ನೋಡ್ತಾ ಇದ್ದೀನಿ ಐಸ್ ಕ್ರೀಮು ರೆಡಿಯಾಗಿದೆ, ಯಾವ ಥರ ಬಂದಿದೆ ಅಂತ ನೋಡುವ ಈಗ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಮನೆಯಲ್ಲೇ ನಾವೇ ಹೇಗೆ ಮಾಡ್ಕೊಳ್ಳೋದಂತ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಿಂದ ಅಷ್ಟೊಂದು ಹಣ ಕೊಟ್ಟು ತರೋಕ್ಕಿಂತ ಮನೆಯಲ್ಲೇ ಒಳ್ಳೇದಲ್ವ. ನೋಡಿ ಹೇಗೆ ಬಂದಿದೆ. ನೋಡಿ ಬೌಲಿಗೆ ಹಾಕಿದ್ದೀನಿ, ಈಗ ಸರ್ವ್ ಮಾಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಟೂಟಿ ಪೂಟಿ ಹಾಕ್ತಾಯಿದ್ದೀನಿ ಅಲಂಕಾರಕ್ಕೋಸ್ಕರ. ಏನಾದರೂ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿ ಆಗಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗ್ತದೆ, ಅಷ್ಟು ಚೆನ್ನಾಗಾಗಿದೆ. ಲೈಕ್ ಮಾಡಿ.